ರಾಷ್ಟ್ರೀಯ ಯುವ ದಿನ ಅಂತ ಹೇಳಿ ಜನವರಿ 12ರನ್ನ ಘೋಷಣೆಯಾಗಿ ಮಾಡ್ತಾರೆ. ಇವತ್ತು ದೇಶದಾದ್ಯಂತ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ 162 ವರ್ಷಗಳಾದ್ರೂ ಸಹ ಯಾವುದೇ ಹಳ್ಳಿಗೆ ಹೋದ್ರೂ ಒಂದು ಶಾಲೆಯ ಹೆಸರು ಸ್ವಾಮಿ ವಿವೇಕಾನಂದ ಸ್ಕೂಲ್ ಅಂತ ಇಟ್ಟಿರ್ತಾರೆ, ಒಂದು ಗರಡಿ ಮನೆಯ ಹೆಸರು ವಿವೇಕಾನಂದ ಅಂತ ಹೆಸರಿಟ್ಟಿರ್ತಾರೆ, ಒಂದು ಸಲೂನ್ ಹೆಸರು ಸಹ ವಿವೇಕಾನಂದ ಅಂತ ಹೆಸರಿಟ್ಟಿರ್ತಾರೆ. ನೀವು ಹಳ್ಳಿಗೆ ಹೋಗ್ಲಿ, ಯಾವುದೇ ಪಟ್ಟಣಕ್ಕೆ ಹೋಗ್ಲಿ, ಯಾವುದೇ ನಗರಕ್ಕೆ ಹೋದ್ರೂ ಸಹ ವಿವೇಕಾನಂದರ ಹೆಸರನ್ನ ಇಷ್ಟು ವರ್ಷಗಳ ನಂತರವೂ ಸಹ ಇಟ್ಟಿರ್ತಾರೆ. ಇಷ್ಟೊಂದು ವ್ಯಾಪಕವಾಗಿ ಇವತ್ತು ಹಳ್ಳಿಯಿಂದ ದಿಲ್ಲಿಯವರೆಗೆ ಎಲ್ರಿಗೂ ಪ್ರೇರಣೆ ಕೊಡ್ತಕ್ಕಂಥ, ಸ್ಫೂರ್ತಿ ಕೊಡ್ತಕ್ಕಂಥ ಒಂದು ಹೆಸರು ವಿವೇಕಾನಂದ. ಇವತ್ತು ನಾವು ಯುವ ದಿನ ಅಂತ ಹೇಳ್ತೀವಿ. ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡ್ರೆ, ಯುವಕ ಅಂದ್ರೆ ಯಾರು, ಯುವಕನಿಗೆ ಇರಬೇಕಾಗಿರ್ತಕ್ಕಂಥ ಗುಣಗಳು ಏನು ಅಂತ ನಮಗೆ ಪ್ರಶ್ನೆ ಮಾಡ್ಕೊಂಡ್ರೆ, ವಿವೇಕಾನಂದರು ಆ ರೀತಿಯಾಗಿ ಯುವಕರಿದ್ದಾಗ ನಡ್ಕೊಂಡ್ರು. ಮೊದಲನೇದಾಗಿ ಯುವಕ ಅಂದ್ರೆ ಅವನು ಸುಮ್ಮನೆ ಒಪ್ಕೊಳ್ಳೋದಿಲ್ಲ, ಪ್ರಶ್ನೆ ಮಾಡ್ತಾ ಹೋಗ್ತಾನೆ. ಯುವಕ ಅಂತ ಹೇಳಿದ್ರೆ ಪ್ರಶ್ನೆ ಮಾಡ್ತಾನೆ, ಅವನಿಗೆ ಸ್ಪಷ್ಟನೆ ಸಿಗುವವರೆಗೂ ಪ್ರಶ್ನೆ ಮಾಡ್ತಾ ಹೋಗ್ತಾನೆ. ವಿವೇಕಾನಂದ ಚಿಕ್ಕವನಿದ್ದಾಗ್ಲೇನೆ ಅವನು ಎಲ್ಲರನ್ನೂ ಸಿಕ್ಕೋರ್ನೆಲ್ಲ ಪ್ರಶ್ನೆ ಕೇಳೋನು, ನೀವು ದೇವರನ್ನ ನೋಡಿದೀರಾ ಅಂತ. ನೋಡಿದೀರಾ ಅಂತ ಹೇಳಿದ್ರೆ, ನೀವು ನೋಡಿದೀರಾ ಅಂತ ಹೇಳಿದ್ರೆ ನನಗೆ ತೋರಿಸಬಲ್ಲ ಅಂತ ಮತ್ತೆ ಪ್ರಶ್ನೆ. ಹೀಗೆ ಎಲ್ರಿಗೂ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾನೆ. ಕೊನೆಗೆ ಅಲ್ಲಿ ಒಬ್ರು ಯಾರೋ ಹೇಳಿದ್ರು, ಅಲ್ಲೊಬ್ಬ ಕಾಳಿಕಾದೇವಿ ಪೂಜಾರಿ ಇದ್ದಾನೆ, ರಾಮಕೃಷ್ಣ ಪರಮಹಂಸ ಅಂತ ಹೇಳಿ, ಅಲ್ಲಿ ಹೋಗಿ ನೀವು ಕೇಳಿ ನಿಮ್ಗೆ ಉತ್ತರ ಸಿಗಬಹುದು ಅಂತ ಹೇಳಿ ಅಲ್ಲಿ ಹೋಗಿ ಕೇಳಿದ್ರು. ಇದೇ ಪ್ರಶ್ನೆ, ದೇವರಿದ್ದಾನ? ಇದ್ದಾನೆ. ನೀವು ನನಗೆ ತೋರಿಸಬಲ್ರ? ತೋರಿಸಬಲ್ರ. ರಾಮಕೃಷ್ಣ ಪರಮಹಂಸರು ಹೇಳಿದ್ರು, ನಾನು ನೀನು ಹೇಗೆ ಮಾತನಾಡ್ತೀವೋ ಆ ರೀತಿಯಾಗಿ ಮಾತನಾಡ್ಬೋದು, ಅದಕ್ಕೆ ಬೇಕಾಗಿರುವಂತ ಸಾಧನೆಯನ್ನ ಮಾಡಬೇಕು. ನಾವು ಬಯಾಲಜಿನಲ್ಲಿ ನೋಡ್ತೀವಿ, ಮೈಕ್ರೋಸ್ಕೋಪ್ ನೋಡಿ ಕ್ರಿಮಿಕೀಟಗಳನ್ನ ನೋಡ್ಬೇಕಾದ್ರೆ ಆ ಮೈಕ್ರೋಸ್ಕೋಪ್ ಮುಖಾಂತರ ನೋಡ್ತೀವಿ, ನಾ ಕಣ್ಣಿಂದ ನೋಡ್ಲಿಕ್ಕಾಗಲ್ಲ. ಆ ಸೂಕ್ಷ್ಮ ದರ್ಶನ ಏನಿರುತ್ತೆ ಆ ಸಾಧನದಿಂದ ನೋಡ್ತೀವಿ. ಹಾಗಾಗಿ ಸಾಧನೆಯನ್ನ ಮಾಡಿದಾಗ ಅದನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಮೊದಲನೇ ಪ್ರಶ್ನೆ, ಅವನು ಪ್ರಶ್ನೆ ಮಾಡುವಂತ ಗುಣ ಯುವಕರಲ್ಲಿ ಇರಬೇಕು. ಎರಡನೇ ಗುಣ, ಅವನಿಗೆ ಯಾವುದೇ ಒಬ್ಬ ಯುವಕನಿಗೆ ನಾನು ಏನನ್ನು ಬೇಕಾದ್ರೂ ಸಾಧನೆ ಮಾಡಬಲ್ಲೆ ಅನ್ನುವಂತ ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್. ಯಾರಿಗೆ ಇದು ಕಾನ್ಫಿಡೆನ್ಸ್ ಇರುತ್ತೋ ಅವನು ಏನನ್ನು ಬೇಕಾದ್ರೂ ಸಾಧನೆ ಮಾಡಬಲ್ಲ. ಯುವಕ ಅಂತ ಹೇಳಿದ್ರೆ ಸಾಧನೆ ಮಾಡಬಲ್ಲವನು ಅಂತ. ನಾನು ಏನ್ ಬೇಕಾದ್ರೂ ಅಚೀವ್ ಮಾಡ್ತೀನಿ. ಸಾಮಾನ್ಯವಾಗಿ ಹೇಳ್ತಾರೆ, ನನ್ಗೆ ಅದಾಗಲ್ಲ ಇದಾಗಲ್ಲ ಹಾಗೆ ಹೀಗೆ ಅಂತ ಎಲ್ಲರೂ ಹೇಳ್ತಾರೆ. ಯಾರಾದ್ರೂ ಕೇಳಿದ್ರೆ ಇಲ್ಲ ಅದಾಗೋದಿಲ್ಲ ಅಂತ ಹೇಳಿದ್ರೆ ಮೊದಲನೇ ಪ್ರಶ್ನೆ ಅದಾಗಲ್ಲ ಅಂತ ಹೇಳ್ತಾರೆ. ನೀವು ಯಾವ್ದಾದ್ರು ಯುವಕನು ಕೇಳಿದ್ರೆ ಅದರಿಂದ ಒಂದು ಪ್ರಶ್ನೆ ಹಾಕ್ತಾನೆ, ಯಾಕಾಗಲ್ಲ ಅಂತ ಹೇಳಿ. ಇದು ಯುವಕನ ಗುಣ.
ಎಲ್ಲರೂ ಆಗಲ್ಲ ಅಂತ ಹೇಳ್ತಾರೆ, ಯುವಕ ಯಾಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲವೂ ಸಾಧನೆ ಮಾಡಲಿಕ್ಕೆ ಸಾಧ್ಯ, ಅದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಇದನ್ನ ಗಳಿಸ್ಕೊಳ್ತಕ್ಕಂಥ ಯುವಕಕ್ಕೆ. ಹಾಗಾಗಿ ಯುವಕ ಅಂತ ಹೇಳಿದ್ರೆ ಎಲ್ಲವನ್ನೂ ಸಾಧನೆ ಮಾಡಬಲ್ಲೆ ಅನ್ನೋಂಥ, ಅವನು ಯಾವುದೂ ಆಗೋದಿಲ್ಲ ಅಂತ ಹೇಳೋದೇ ಇಲ್ಲ. ಹಾಗಾಗಿ ಇವತ್ತು ನಮ್ಮ ದೇಶದ ಒಂದು ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಯುವಕರು. 60%ಕ್ಕೂ ಹೆಚ್ಚು ಜನ ಯುವಕರನ್ನ ಹೊಂದಿರತಕ್ಕಂಥ ದೇಶ ಭಾರತ. ಅಷ್ಟೇ ಅಲ್ಲ, ಪ್ರತಿಭಾವಂತರನ್ನ ಹೊಂದಿರತಕ್ಕಂಥ ದೇಶ. ಈಗ ಒಂದು 8-10 ವರ್ಷದ ಹಿಂದೆ ಮನಮೋಹನ್ ಸಿಂಗ್ ಅವರು ಇತ್ತೀಚೆಗೆ ನಮ್ಮನ್ನ ಅಗಲಿದ್ರು. ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಬೆಂಗಳೂರಿಗೆ ಒಂದು ಫ್ಲೈಓವರ್ ಅನ್ನ ಉದ್ಘಾಟನೆ ಮಾಡ್ಲಿಕ್ಕೋಸ್ಕರ ಬಂದಿದ್ರು. ಆಗ ಅವರು ಜೊತೆಯಲ್ಲಿ ಅಮೆರಿಕದ ಅಧ್ಯಕ್ಷ ಬಂದಿದ್ರು. ಅಮೆರಿಕದ ಅಧ್ಯಕ್ಷ ಬಂದಾಗ ನಮ್ಮ ಪ್ರಧಾನಮಂತ್ರಿ ಹೇಳಿದ್ರು, ಈ ದೇಶದಲ್ಲಿರುವಂತ ಯಾರು ನಮ್ಮ ದೇಶಕ್ಕೆ ಬಂದಿದ್ದಾರೆ ಅಂತ ಇಂಜಿನಿಯರು, ಡಾಕ್ಟರ್ಸ್ ಎಲ್ಲರೂ ಜಗತ್ತಿನಲ್ಲೇ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾರತದಲ್ಲಿ ಇದ್ದಾರೆ ಅಂತ ಹೇಳಿ. ಇಂಥ ಒಂದು ಪ್ರತಿಭಾವಂತ ಹೊಂದಿರತಕ್ಕಂಥ, ಹಾಗೆಯೇ ಹೆಚ್ಚು ಸಾಮರ್ಥ್ಯವನ್ನ ಮತ್ತು ಹೆಚ್ಚು ಸಂಖ್ಯೆಯನ್ನ ಹೊಂದಿರತಕ್ಕಂಥ ದೇಶ ಭಾರತ ದೇಶ. ನನಗೆ ಒಂದು ಘಟನೆ ನೆನಪಾಗ್ತದೆ. ಹೀಗೆ ಒಂದು ಸಭೆ, ವಿಜ್ಞಾನಿಗಳ ಸಭೆ. ಆ ವಿಜ್ಞಾನಿಗಳ ಸಭೆಯಲ್ಲಿ ಒಬ್ಬ 8ನೇ ತರಗತಿಯ ಓದ್ತಕ್ಕಂಥ ವಿದ್ಯಾರ್ಥಿ ಆ ವಿಜ್ಞಾನಿಗಳನ್ನ ಕುರಿತು 1 ಗಂಟೆಯ ಕಾಲ ಅವನು ಭಾಷಣವನ್ನ ಮಾಡ್ತಾನೆ. ಅದರ ಅಧ್ಯಕ್ಷತೆಯನ್ನ ಕಸ್ತೂರಿ ರಂಗನ್ ಅವರು ವಹಿಸಿರ್ತಾರೆ. ಅಷ್ಟೇ ಮಾಡಲಿಲ್ಲ ಆ ಬಾಲಕ. 1 ಗಂಟೆ ಆದ ಮೇಲೆ ಸಭಿಕರು ಅಂತ ಹೇಳಿದ್ರೆ ಯಾರು ಸಾಮಾನ್ಯ ಸಭಿಕರಲ್ಲ, ಎಲ್ಲ ವಿಜ್ಞಾನಿಗಳು, ಮೇಧಾವಿಗಳು. ಅವರು ಮುಂದೆ ಹೇಳ್ತಾನೆ, is there any question ಅಂತ ಹೇಳಿ ಈ ರೀತಿ ಚಿಟಿಕೆ ಹೊಡೆದು ಪ್ರಶ್ನೆಯನ್ನ ಕೇಳ್ತಾನೆ. ಒಬ್ಬ ಬಾಲಕ 8ನೇ ತರಗತಿ ಓದುವಂತನು ವಿಜ್ಞಾನಿಗಳಿಗೆ ಕೇಳ್ತಾನೆ. ಅವನ ಕಾನ್ಫಿಡೆನ್ಸ್ ಎಷ್ಟಿರ್ಬೇಕು, ಅವನ ಆತ್ಮವಿಶ್ವಾಸ ಎಷ್ಟಿರ್ಬೇಕು. ಇದನ್ನ ನೋಡಿ ಕಸ್ತೂರಿ ರಂಗನ್ ಅವರು ಅಧ್ಯಕ್ಷೀಯ ಭಾಷಣವನ್ನ ಮಾಡ್ತಾ ಇರ್ಬೇಕಾದ್ರೆ ಹೇಳಿದ್ರು, ಈ ಭಾರತಕ್ಕೆ ಉಜ್ವಲಾದ ಭವಿಷ್ಯ ಇದೆ, ಇವತ್ತು ನನಗೆ ಅದು ಸಾಬೀತಾಗಿದೆ ಅಂತ ಹೇಳಿದ್ರು. ಇಂಥ ಪ್ರತಿಭಾನ್ವಿತ ಯುವಕರು ಈ ದೇಶದಲ್ಲಿ ಇದ್ದಾರೆ. ಅವರು ಈ ದೇಶದ ಮುಂದೆ ತೆಗೆದುಕೊಂಡು ಹೋಗ್ಬೋದು, ಜಗತ್ತಿನಲ್ಲೇನೆ ಶ್ರೇಷ್ಠವಾದ ಭಾರತವನ್ನ ಮಾಡುವಂತ ಸಾಮರ್ಥ್ಯ ಈ ದೇಶದ ಯುವಕರಿಗಿದೆ ಅಂತ ಹೇಳಿ. ಇವತ್ತು ಸಮರ್ಥ ಭಾರತ ಯುವ ದಿನದಂದು ಬಿ ಗುಡ್ ಡು ಗುಡ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬರೂ ಸಹ ಉತ್ತಮರಾಗಬೇಕು, ಉಪಕಾರಿ ಆಗಬೇಕು. ಉತ್ತಮನಾಗೋದು ಅಂತ ಹೇಳಿದ್ರೆ ವ್ಯಕ್ತಿಗತವಾಗಿ ಉತ್ತಮನಾಗಬೇಕು.
ಹಾಗೆಯೇ ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನ ಮಾಡಬೇಕು, ಉತ್ತಮ ಸಂಗತಿಗಳನ್ನು ಮಾಡಬೇಕು. ಸಾಮಾನ್ಯವಾಗಿ ಸಾಂಕ್ರಾಮಿಕ ರೋಗ ಅಂತ ಕರೀತಾರೆ. ಸಾಂಕ್ರಾಮಿಕ ಅಂದ್ರೆ ಹರಡುವಂಥದ್ದು. ಯಾವುದನ್ನ ಹರಡೋದು? ರೋಗವನ್ನು ಹರಡೋದು. ಹಾಗಾಗಿ ಸಾಂಕ್ರಾಮಿಕ ರೋಗ ಆಗಬಾರ್ದು. ಸಾಂಕ್ರಾಮಿಕವಾಗಿ ಉತ್ತಮ ಸಂಗತಿಗಳನ್ನ ನಾವು ಹರಡಬೇಕು, ಒಳ್ಳೆಯದನ್ನ ಹರಡಬೇಕು, ಒಳ್ಳೆಯದನ್ನ ಹೇಳಬೇಕು, ಒಳ್ಳೆಯದನ್ನ ಬೆಳೆಸಬೇಕು. ಇದು ಬಿ ಗುಡ್, ಉತ್ತಮನಾಗು ಅನ್ನೋದು. ಸರಳವಾದ ಸಂಗತಿಗಳು, ಸಣ್ಣ ಸಣ್ಣ ಸಂಗತಿಗಳು ಅದ್ಭುತವಾದ ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಉಂಟು. ನಾವೆಲ್ಲರನ್ನೂ ಸಹ ಈಗಲಿಂದಲೇ ರೂಢಿಸಿಕೊಳ್ಳಬಹುದು ಅನ್ನುವಂಥದ್ದು ಸಮಯ ಪಾಲನೆ. ಬಹಳ ಸರಳವಾದದ್ದು, ಆದ್ರೆ ಆಚರಣೆಯಲ್ಲಿ ತರುವಂಥದ್ದು ಬಹಳ ಕಠಿಣವಾದ ಸಂಗತಿ. ನಾವು ಸಮಯಕ್ಕೆ ಸರಿಯಾಗಿ ಬರ್ತೀವಿ. ಅಕಸ್ಮಾತ್ ನಮ್ಮ ಮೇಷ್ಟ್ರಿಗೆ ಹೇಳಿರ್ತಾರೆ, ನೋಡಪ್ಪ 10:15ಕ್ಕೆ ನಿನಗೆ ಸಿಗ್ತೀನಿ ಅಂತ ಹೇಳಿರ್ತಾರೆ. ನಾವು 10:15ಕ್ಕೆ ಅಲ್ಲಿ ಉಪಸ್ಥಿತಿ ಇದ್ದಾಗ ಅದರ ಬೆಲೆ ಜಾಸ್ತಿ ಆಗುತ್ತೆ. ವ್ಯಾಲ್ಯೂಸ್ ಅಂತ ಏನ್ ಹೇಳ್ತೀವಿ, ಮೌಲ್ಯಗಳು ಅಂತ. ಸಮಯ ಪಾಲನೆ ಮಾಡುವಂಥದ್ದು ಒಂದು ಮೌಲ್ಯ. ಇವತ್ತು ಅನೇಕರಿಗೆ ತಡವಾಗಿ ಹೋಗೋದನ್ನೇ ಒಂದು ಅಭ್ಯಾಸ ಆಗಿ ಹೋಗಿದೆ. ಅಥವಾ ನಾವು ಯಾರಿಗಾದ್ರೂ ಒಂದು ಸಮಯ ಕೊಟ್ಟಿರ್ತೀವಿ, 8:15ಕ್ಕೆ ಅಲ್ಲಿ ಬರ್ತೀವಿ ಅಂತ ಹೇಳಿರ್ತೀವಿ. ನಾವು 8:15ಕ್ಕೆ ಅಲ್ಲಿ ಇರಬೇಕು. ನಾವು ಕೊಟ್ಟ ಸಮಯವನ್ನು ಪಾಲನೆ ಮಾಡಬೇಕು. ನಾವು ಯಾರಿಗಾದ್ರೂ ಹೇಳಿರ್ತೀವಿ ಸಮಯಕ್ಕೆ ಸರಿಯಾಗಿ ಬರ್ತೀವಿ ಅಂತ ಹೇಳಿರ್ಬೋದು, ಅಥವಾ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಯಾವುದೇ ಇರ್ಬೋದು, ಸಮಯವನ್ನು ನಾವು ಪಾಲನೆ ಮಾಡ್ತೀವಿ ಅಂತ. Money is time, money is precious. ಯಾರು ಆರ್ಥಿಕವಾಗಿ ಇದು ಮಾಡ್ತಾರೋ, ಸಮಯಕ್ಕೆ ಯಾರು ಬೆಲೆ ಕೊಡ್ತಾರೋ ಅವನು ದೊಡ್ಡ ವ್ಯಕ್ತಿ ಆಗ್ತಾನೆ. ಹಾಗಾಗಿ ಸಣ್ಣ ಸಂಗತಿ ಇರ್ಬೋದು, ನಾವು ರೂಢಿಸ್ಕೊಳ್ಳೋದ್ರಿಂದ ಬಹಳ ಪ್ರಾಮಾಣಿಕತೆ ಅಂತ ನಾವೆಲ್ಲರೂ ಹೇಳ್ತೀವಿ. ಪ್ರಾಮಾಣಿಕತೆಯಲ್ಲಿ ನಾವು ಆ ರೀತಿಯಾಗಿ ನಡ್ಕೊಳ್ತೀವಿ. ಸಾಮಾನ್ಯವಾಗಿ ಆರ್ಥಿಕವಾಗಿ ಅನೇಕ ಸಾರಿ ಹೇಳ್ತೀವಿ ನಾವು ಪ್ರಾಮಾಣಿಕ, ಹಣದ ವ್ಯವಹಾರದಲ್ಲಿ ಇವನು ಪ್ರಾಮಾಣಿಕವಾಗಿ ಇದ್ದಾನ, ನಮ್ಮ ನಡವಳಿಕೆಯಲ್ಲಿ ಪ್ರಾಮಾಣಿಕವಾಗಿ ಇದ್ದಾನ. ಅಷ್ಟೇ ಅಲ್ಲ, ಬೌದ್ಧಿಕ ಪ್ರಾಮಾಣಿಕತೆಯನ್ನು ಬಹಳ ಮುಖ್ಯ. ನಾವು ಹೇಳುವಂತ ಮಾತಿರ್ಬೋದು, ಆಚಾರ ವಿಚಾರಗಳಿರ್ಬೋದು, ನಾವು ಅನೇಕ ಸಾರಿ ಹೇಳ್ತೀವಿ. ಅಕಸ್ಮಾತ್ ತಪ್ಪಾಯ್ತು ಅಂತ ಹೇಳಿದ್ರೆ, ನನ್ನಿಂದ ತಪ್ಪಾಯ್ತು, ನಾನು ಸರಿಪಡಿಸ್ಕೊಳ್ತೀನಿ ಅನ್ನೋಷ್ಟು ನಾವು ಮಾನಸಿಕವಾಗಿ ಒಪ್ಕೊಳ್ತೀವ, ಅದು ಬೌದ್ಧಿಕ ಪ್ರಾಮಾಣಿಕತೆ. ಇವತ್ತು ಅನೇಕರಿಗೆ ಅನೇಕ ರೀತಿಯಲ್ಲಿ ಮಾತನಾಡ್ತಾರೆ, ಮಾತಿನ ಮೇಲೆ ನಿಗುವು ಇರೋದಿಲ್ಲ. ಮತ್ತು ಈಗ ಮಾತನಾಡ್ತೀನಿ, ಇನ್ನೊಂದು ಗಂಟೆಗೆ ನಾನು ಮಾತನಾಡಲೇ ಇಲ್ಲ ಅಂತ ಹೇಳ್ತಾರೆ. ಇದರಿಂದ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ಹಾಗಾಗಿ ನಮ್ಮ ಮಾತನ್ನು ಸಹ ಮೌಲ್ಯಗಳನ್ನ ಕೊಡುತ್ತೆ. ಬೌದ್ಧಿಕ ಪ್ರಾಮಾಣಿಕತೆಯನ್ನು ಸಹ ಬಹಳ ಮುಖ್ಯವಾದಂತಹ ಸಂಗತಿಗಳು ಆಗ್ತದೆ. ಹೀಗೆ ಸಣ್ಣ ಸಣ್ಣ ಸಂಗತಿಗಳ ಮುಖಾಂತರ ನಾವು ದೊಡ್ಡ ದೊಡ್ಡ ವಿಚಾರಗಳನ್ನು ಇಟ್ಕೊಂಡು ಸಾಕಾರ ಮಾಡಿದಾಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಣ್ಣ ಸಣ್ಣ ವಿಚಾರಗಳನ್ನ ಇಟ್ಕೊಂಡು ಏನು ಕೆಲಸ ಮಾಡಿದರೆ ಸಾಧನೆ ಆಗೋದಿಲ್ವೋ ಅದಕ್ಕಿಂತ ಹೆಚ್ಚು ಕೆಲಸ, ಹೆಚ್ಚು ಸಾಧನೆ ಸಣ್ಣ ಸಣ್ಣ ವ್ಯಕ್ತಿಗಳಿಂದ ದೊಡ್ಡ ದೊಡ್ಡ ವಿಚಾರಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಣ್ಣದ ಉಪಕಾರ ಮಾಡುವ ಉತ್ತಮನಾಗುವ ಅನ್ನೋ ಸಂಗತಿನಲ್ಲಿ ಇದೆಲ್ಲವೂ ಸಂಗತಿಗಳಿವೆ. ನಾನು ಯಾವುದೇ ಒಳ್ಳೆಯ ಅಭ್ಯಾಸಗಳನ್ನು ಮಾಡ್ತೇನೆ. ಈಗ ಹೇಳಿದೆ, ಶರೀರ ಮಾಧ್ಯಮ ಖಲು ಸರ್ವ ಸಾಧನ ಅಂತ ಹೇಳಿ. ಶರೀರ ಗಟ್ಟಿಯಾಗಿದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡಬಹುದು ಅಂತ ಹೇಳಿ. ನಾನು ಪ್ರತಿನಿತ್ಯ ವ್ಯಾಯಾಮ ಮಾಡ್ತೀನಿ. ಅದು ವಾಕಿಂಗ್ ಇರ್ಬೋದು, ಜಿಮ್ ಇರ್ಬೋದು, ಯೋಗ ಇರ್ಬೋದು, ಯಾವುದಾದ್ರೂ ಇರ್ಬೋದು. ನಾನು ಉತ್ತಮ ಗುಣಗಳನ್ನು ರೂಢಿಸ್ಕೊಳ್ತೀನಿ, ಕೆಟ್ಟ ಅಭ್ಯಾಸಗಳನ್ನ ಬಿಡ್ತೇನೆ. ಈ ಸಂಗತಿಗಳನ್ನ ಕಲಿತಾಗ ನಮ್ಮ ವ್ಯಕ್ತಿತ್ವ ರೂಪುಗೊಳ್ತಾ ಹೋಗ್ತಾ ಇರ್ತದೆ. ಪ್ರತಿನಿತ್ಯ ನಾನು ಬೆಳಗ್ಗೆ ಏಳ್ತೇನೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲವು ಉತ್ತಮವಾದ ವಾಕ್ಯಗಳನ್ನ ಓದ್ತೇನೆ, ಪತ್ರಿಕೆಯನ್ನ ಓದ್ತೇನೆ, ವಿಷಯಗಳನ್ನ ಸಂಗ್ರಹ ಮಾಡ್ತೇನೆ. ಇವೆಲ್ಲ ಸಂಗತಿಯೂ ಉತ್ತಮ, ಒಳ್ಳೆಯ ಗುಣಗಳನ್ನು ಬಳಸ್ಕೊಳ್ಳಿ. ಹೀಗೆ ಒಳ್ಳೆಯ ಗುಣಗಳನ್ನು ಬಳಸ್ಕೊಳ್ಳೋದ್ರ ಮುಖಾಂತರ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡ್ಮೇಲೆ ಉಪಕಾರಿ ಆಗು. ಸಾಮಾನ್ಯವಾಗಿ ನಮ್ಮ ಸಂಸ್ಕೃತಿನಲ್ಲಿ ವೇದವ್ಯಾಸರು ಹೇಳ್ತಾರೆ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡಿತ. ನಾವು ಉತ್ತಮ ಕೆಲಸವನ್ನ ಮಾಡ್ತಕ್ಕಂಥದ್ದು ಪುಣ್ಯದ ಕೆಲಸ. ಯಾವುದು ಕೆಟ್ಟ ಕೆಲಸ ಮಾಡ್ತೀವಿ, ಅನ್ಯಾಯದ ಕೆಲಸ ಮಾಡ್ತೀವಿ, ಮೋಸ ಮಾಡ್ತೀವಿ, ಇದು ಪಾಪದ ಕೆಲಸ ಅಂತ ಹೇಳಿ. ಹಾಗಾಗಿ ನಾವು ಬೇರೆಯವರಿಗೋಸ್ಕರ ಉಪಕಾರ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ. ಹಾಗಾಗಿ ನಾವು ಸಣ್ಣ ಕೆಲಸ ಇರ್ಬೋದು. ಈಗ ವಿದ್ಯಾರ್ಥಿಗಳಿದ್ದೀವಿ, ನಾವೇನು ಮಾಡಬಹುದು ಅಂತ ಹೇಳ್ತೀವಿ. ನಾನು ಒಂದ್ ಸ್ವಲ್ಪ ಇಡೀ ದೇಶದಾದ್ಯಂತ ಅನೇಕ ಭಾಗಗಳಿಗೆ ಪ್ರವಾಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸಾಮಾನ್ಯ ವ್ಯಕ್ತಿಯೂ ಸಹ ಅಸಾಧಾರಣವಾದಂತಹ ಸಣ್ಣ ಸಣ್ಣ ಕೆಲಸಗಳ ಮುಖಾಂತರ ಮಾಡ್ತಾರೆ. ಈಗ ಯಾರೋ ವಿದ್ಯಾರ್ಥಿ ಇರ್ತಾನೆ, ಯಾರೋ ಒಬ್ಬ ರೋಗಿ ಇರ್ತಾನೆ, ಅವನನ್ನ ನೋಡ್ಕೊಳ್ಳುವಂತ ಸಣ್ಣ ಸಂಗತಿ ಇರ್ಬೋದು. ರಸ್ತೆ ದಾಟಬೇಕಾದ್ರೆ ವಯಸ್ಸಾದವರು ಇರ್ತಾರೆ, ಅವರಿಗೆ ಸಹಾಯ ಮಾಡುವಂತ ಸಣ್ಣ ಸಂಗತಿ ಇರ್ಬೋದು. ನಾವೆಲ್ಲ ವಿದ್ಯಾರ್ಥಿಗಳಿದ್ದೀವಿ. IT BT ನಲ್ಲಿ ಓದ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಅಥವಾ IT BT ನಲ್ಲಿ ಓದ್ತಕ್ಕಂಥ ತರುಣರು ಇವತ್ತು ವೀಕೆಂಡ್ ಅಂತ ಹೇಳಿದ್ರೆ, ನಾವು ಅನೇಕ ಸಾರಿ ವೀಕೆಂಡ್ ಅಂದ್ರೆ ಶನಿವಾರ ಭಾನುವಾರಗಳು ಎಲ್ಲ ಒಂದ್ ಕಡೆ ಹೋಗ್ತೀವಿ. ಅವರೊಂದು ಯೋಚನೆ ಮಾಡಿದ್ದಾರೆ. ಅನೇಕ ಸರ್ಕಾರಿ ಕೆಲಸ ಶಾಲೆಗಳಿಗೆ ಹೋಗ್ತಾರೆ, ಬೆಂಗಳೂರಿನಲ್ಲಿರುವಂತಹ ಕಾರ್ಪೊರೇಷನ್ ಶಾಲೆಗಳಿಗೆ ಹೋಗ್ತಾರೆ. ಅಲ್ಲಿ ಮಕ್ಕಳಿಗೆ ಗಣಿತ ಕಲಿಸ್ತಾರೆ, ಇಂಗ್ಲಿಷ್ ಕಲಿಸ್ತಾರೆ, ಕನ್ನಡ ಕಲಿಸ್ತಾರೆ. ಈ ರೀತಿ ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂಥ ಕೆಲಸ ವಿದ್ಯಾರ್ಥಿಗಳು ಈ ರೀತಿ IT ನಲ್ಲಿ ಕೆಲಸ ಮಾಡುವಂಥವ್ರು. ಇನ್ನು ಸ್ವಲ್ಪ ಯಾರಿಗೆ IT ನಲ್ಲಿ ಕೆಲಸ ಮಾಡೋರು ಸಹಾಯ ಮಾಡುವಂಥದ್ದು ಇರ್ತಾರೆ, ಅವ್ರಿಗೆ ಶುಲ್ಕವನ್ನ ಕೊಡುವಂತ ಕೆಲಸ ಅನೇಕ ವಿದ್ಯಾರ್ಥಿಗಳು ಮಾಡ್ತಾ ಇರುವಂತದನ್ನ ನಾನು ನೋಡಿದ್ದೇನೆ. ನನ್ನನ್ನು ಪರಿಚಯ ಮಾಡ್ತಾರೆ.
ನನ್ನ ಗ್ರಾಮ ನನ್ನ ತೀರ್ಥಕ್ಷೇತ್ರ ಈ ಹೆಸರಿನಲ್ಲಿ ನಾನು ಹುಟ್ಟಿದಂತ ಊರಿದೆ, ನಾನು ಹುಟ್ಟಿದ ಊರಿಗೆ ಏನಾದರೂ ಮಾಡಬೇಕು, ಅದೇ ನನ್ನ ಒಂದು ತೀರ್ಥಕ್ಷೇತ್ರ, ಬೇರೆ ಎಲ್ಲೋ ಹೋಗ್ತೀನಿ ಅಂತ ಆ ಗ್ರಾಮಕ್ಕೆ ಏನಾದರೂ ಮಾಡಬಹುದು ಅಂತ ಹೇಳಿ ಯೋಚನೆ ಮಾಡಿದಾಗ ಅಲ್ಲಿ ಒಂದು ಸರ್ಕಾರಿ ಶಾಲೆಯನ್ನ ನಾನು ದತ್ತು ತಗೊಂಡು ಕಳೆದ 10 ವರ್ಷದಲ್ಲಿ ಇವತ್ತು ರಾಜ್ಯದಲ್ಲೇ ಒಂದು ಉತ್ತಮವಾದ ಶಾಲೆ, ಮಾದರಿ ಶಾಲೆಯನ್ನಾಗಿ ಮಾಡಲಿಕ್ಕೆ ಆಗಿದೆ. ಅಲ್ಲಿರ್ತಕ್ಕಂಥ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅಂತ ಮಕ್ಕಳ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಒಂದು ಕೆಲಸ. ಸುಮಾರು 40-45 ಮಕ್ಕಳಿದ್ದಂಥ ಶಾಲೆ ಇವತ್ತು 1,000 ಮಕ್ಕಳು ಆ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಯಾರು 40-45% ಅಂಕಗಳನ್ನು ಗಳಿಸ್ತಾ ಇದ್ರು, ಇವತ್ತು 85-90% ಅಂಕಗಳನ್ನ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತ ಮಕ್ಕಳು ಗಳಿಸ್ತಾರೆ. ಪ್ರತಿಭೆ ಇದೆ, ಅವಕಾಶ ವಂಚಿತರಾಗಿದ್ರು. ಅವರಿಗೆ ಅವಕಾಶವನ್ನು ಕಲ್ಪಿಸಿದಾಗ ಅವರ ಪ್ರತಿಭೆ ಅರಳಿ ಉತ್ತಮವಾದಂತ ವ್ಯಕ್ತಿಗಳಾಗಿ ರೂಪುಗೊಳ್ಳೋದಕ್ಕೆ ಸಹಕಾರ ಆಗುತ್ತೆ. ಇವತ್ತು ಸಹಸ್ರಾರು ಜನ ಯಾರು ದೂರದ ಶಾಲೆಗಳಿಗೆ ಹೋಗಿ, ಪ್ರೈವೇಟ್ ಶಾಲೆಗೆ ಹೋಗಿ ಶುಲ್ಕವನ್ನು ಭರಿಸಿ ದೇಣಿಗೆಯನ್ನು ಕೊಟ್ಟು ಓದಲಿಕ್ಕಾಗೋದಿಲ್ಲ ಅಂತ ಹಿಂದುಳಿದ ವರ್ಗದವರು, ಸಾಮಾನ್ಯ ಜನರನ್ನು ಸಹ ಇವತ್ತು ಆ ಶಾಲೆಯಲ್ಲಿ ಕಲಿತಾರೆ. ಅಷ್ಟೇ ಅಲ್ಲ, ನಗರದಿಂದ ಹಳ್ಳಿಗೆ ಬಂದು ಅಲ್ಲಿ ಕಲಿತಾ ಇದ್ದಾರೆ. ಈ ರೀತಿಯಾಗಿ ನಾವು ಶಾಲೆಯನ್ನು ದತ್ತು ತಗೊಂಡು ಮಾಡುದು. ಇವತ್ತು ಸಮಾಜದಲ್ಲಿ ಅನೇಕ ರೀತಿಯಾದಂತಹ ಚಟುವಟಿಕೆ, ಇವತ್ತು ಸ್ವಚ್ಛ ಭಾರತ್ ಅಂತ ಹೇಳ್ತೀವಿ. ನಾವೆಲ್ಲರೂ ಮಾಡಬಹುದಾದಂತ ಕೆಲಸ. ನಾವು ಎಲ್ಲೇನು ಕಸ ಬಳಸೋದಿಲ್ಲ ಅಂತ ಹೇಳುದು, ಪ್ಲಾಸ್ಟಿಕ್ ಅನ್ನ ಬಳಸೋದಿಲ್ಲ ಅಂತ ಹೇಳ್ಬೋದು, ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಸಸಿಯನ್ನ ನೆಡಬಹುದು ಅಂತ ಹೇಳ್ಬೋದು. ನಮ್ಮ ಮನೆ ಮುಂದೆ ಸಸಿ ನೆಡಬಹುದು, ಅಕ್ಕಪಕ್ಕದವರಿಗೆ ಸಸಿ ನೆಡಲಿಕ್ಕೆ ಹೇಳ್ಬೋದು. ನೀರನ್ನ ಮಿತವಾಗಿ ಬಳಸಬೇಕು ಅಂತ ಹೇಳ್ಬೋದು, ನೀರನ್ನ ಹೇಗೆ ಬಳಸಬೇಕು ಅನ್ನೋದು ಕಲಿಸಿಕೊಡ್ಬೇಕಾಗ್ತದೆ. ಈ ರೀತಿ ಸಮಾಜದಲ್ಲಿ ಜಾಗರೂಕತೆಯನ್ನ ಮೂಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ಆಗ್ತದೆ. ಇನ್ನು ಕೆಲವು ನಮ್ಮ ಸಮಾಜದಲ್ಲಿ ಇವತ್ತಿಗೂ ಸಹ ಪಿಡುಗುಗಳು ಇದೆ. ಇವತ್ತಿಗೂ ಸಹ ನಾವೆಲ್ಲರೂ ತಲೆ ತಗ್ಗಿಸ್ತಕ್ಕಂಥ ಕೆಲಸಗಳು ಇವತ್ತು ಇದೆ. ಸ್ವತಂತ್ರ ಒಂದು 78 ವರ್ಷ ಆದ್ರೂ ಸಹ ನಮ್ಮ ದೇಶದಲ್ಲಿ ಇವತ್ತಿಗೂ ಸಾಮಾಜಿಕ ಸಾಮರಸ್ಯ ಇಲ್ಲ. ಜಾತಿ ಜಾತಿ ಮಧ್ಯದಲ್ಲಿ ವೈಷಮ್ಯ ಇದೆ, ಸ್ಪೃಶ್ಯ ಅಸ್ಪೃಶ್ಯ ಈ ತಾರತಮ್ಯ ಇದೆ. ಇವತ್ತಿಗೂ ಸಹ ಅನೇಕ ಮಂದಿರಗಳಿಗೆ ಸೇರಿಸಲಿಲ್ಲ, ಅನೇಕ ಮನೆಗಳಲ್ಲಿ ಪ್ರವೇಶ ಇಲ್ಲ. ನಾವು ಯುವಕರು ಈ ಅನ್ಯಾಯದ ವಿರುದ್ಧ ನಾವು ಕೆಲಸ ಮಾಡಬೇಕು. ಸಮಾಜದಲ್ಲಿ 78 ವರ್ಷ ಆಯ್ತು, ನಮ್ಮದೇ ರೀತಿಯಲ್ಲಿ ಬದುಕಿರ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ, ನಮ್ಮ ಜೊತೆಯಲ್ಲಿ ಬದುಕಿರುವಂತರು, ಇದೇ ಸಮಾಜದಲ್ಲಿ ಹುಟ್ಟಿದವರು, ಇದೇ ಗಾಳಿ ಕುಡಿಯುವಂತರು, ಇದೇ ನೀರು ಕುಡಿಯುವಂಥದ್ದು, ನಮ್ಮಲ್ಲಿ ಹರಿತಕ್ಕಂಥ ರಕ್ತನೂ ಅವರಲ್ಲಿ ಹರಿತಾ ಇದೆ.
ಆದ್ರೂ ಈ ಭೇದ ಯಾಕೆ? ಇದನ್ನು ನಾವು ಮಾತನಾಡ್ಬೋದ ನಮ್ಮ ಸ್ನೇಹಿತರ ಜೊತೆ, ನಮ್ಮ ಕುಟುಂಬದ ಜೊತೆ, ಅಕ್ಕಪಕ್ಕದ ಕುಟುಂಬದ ಜೊತೆ, ನಮ್ಮ ಊರಿನಲ್ಲಿರುವಂತ ದೇವಸ್ಥಾನದ ಆಡಳಿತ ಮಂಡಳಿಯವರ ಜೊತೆಗೆ. ಇವತ್ತು ಯುವಕರು ಹೇಳಿದ್ರೆ ಕೇಳ್ತಾರೆ. ಹಾಗಾಗಿ ಈ ರೀತಿ ಜಾಗೃತಿಯನ್ನ ಮೂಡಿಸಿ ಇವತ್ತು ಅಸಮಾನತೆಯನ್ನ ಹೋಗಲಾಡಿಸ್ತಕ್ಕಂಥ ಕೆಲಸ ಮಾಡೋದು. ಇವತ್ತು ಅನೇಕರು ಮಾತನಾಡಬಹುದು, ಆದ್ರೆ ಎಲ್ಲಿವರೆಗೂ ಆಚರಣೆಯಲ್ಲಿ ಇದು ಬರೋದಿಲ್ವೋ ಅದು ಮುಂದಕ್ಕೆ ಹೋಗೋದಿಲ್ಲ. ವ್ಯವಹಾರದಲ್ಲಿ ಬರಬೇಕು, ನಡವಳಿಕೆಯಲ್ಲಿ ಬರಬೇಕು. ಇವತ್ತು ನಾವು ಉತ್ತಮನಾಗೋದ್ರಲ್ಲಿ ಮತ್ತು ಉತ್ತಮ ಕಾರ್ಯ ಮಾಡೋದ್ರಲ್ಲಿ ನಾವು ಇವತ್ತು ಇಲ್ಲಿ ಕೂತಿರೋರೆಲ್ಲರೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯ ಇಲ್ಲ, ಎಲ್ರಿಗೂ ಮುಕ್ತವಾದ ಪ್ರವೇಶ ಇದೆ. ಯೋಚನೆ ಮಾಡ್ಬೋದಾ? ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಜೊತೆಗೆ ಮಾತನಾಡಿ ನಾನು ಈ ವಿಷಯವನ್ನು ಅವರಿಗೆ ಹೇಳ್ತೀನಿ, ಅವರಿಗೆ ಕನ್ವಿನ್ಸ್ ಮಾಡಿಸ್ತೀನಿ. ನಮ್ಮ ಮನೆಯಲ್ಲಿ ಎಲ್ಲರೂ ಸಹ ಪ್ರವೇಶ ಮಾಡಬಹುದು. ನಾವು ನಾಲ್ಕಾರು ಜನ ಸೇರ್ಕೊಂಡು ನಮ್ಮ ಊರಿನಲ್ಲಿರುವಂತಹ ಪ್ರಮುಖರ ಜೊತೆಗೆ ಮಾತನಾಡಿ ನಮ್ಮೂರಿನ ಮಂದಿರಗಳಲ್ಲಿ ಎಲ್ರಿಗೂ ಸಹ ಮುಕ್ತವಾಗಿ ಪ್ರವೇಶ ಇದೆ, ಇದನ್ನು ಯೋಚನೆ ಮಾಡ್ಬೋದಾ? ಈ ರೀತಿಯಾಗಿ ನಾವು ಸಣ್ಣ ಸಣ್ಣ ಸಂಗತಿಗಳನ್ನು ಕಲಿಸಬೇಕು. ಇವತ್ತು ನಾಗರಿಕ ಶಿಷ್ಟಾಚಾರ ಇದೆ. ನಾಗರಿಕ ಶಿಷ್ಟಾಚಾರ ಯಾವುದು ಮನೆಗಳಲ್ಲಿ ಕಲಿಸಿಕೊಡ್ಬೇಕಾಯಿತು, ಯಾವುದು ಮಂದಿರಗಳಲ್ಲಿ ಕಲಿಸಿಕೊಡ್ಬೇಕಾಯಿತು, ಯಾವುದು ವಿದ್ಯಾಲಯಗಳಲ್ಲಿ ಕಲಿಸಿಕೊಡ್ಬೇಕಾಯಿತು. ಅದನ್ನ ಇವತ್ತು ವಿಶೇಷವಾಗಿ ನಾವೆಲ್ಲರೂ ಸೇರಿ ಹೇಳಬೇಕಾಗಿರುವಂತಹ ಸಂಗತಿ, ಕಲಿಸಬೇಕಾಗಿರುವಂತಹ ಸಂಗತಿ ಯಾಕೆ? ಸಣ್ಣ ಸಂಗತಿ. ಇವತ್ತು ನಿಯಮಗಳಿದೆ. ಇವತ್ತು ನಿಯಮಗಳು ಎಲ್ರಿಗೂ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ನಿಯಮಗಳ ಪಾಲನೆ ಇದೆ. ಉದಾಹರಣೆಗೆ ಸಣ್ಣ ಸಣ್ಣ ಸಂಗತಿ ಅಂತ ನಾನು ಆಗ್ಲೇ ಹೇಳಿದೆ. ಡಬಲ್ ರೈಡೇ ಹೋಗ್ಬೇಕು, ಇಬ್ಬರೇ ಇರಬೇಕು ಬೈಕ್ನಲ್ಲಿ, ಮೂರು ಜನ ಹೋಗ್ಬಾರ್ದು, ಮೂರು ಜನ ಹೋಗ್ತೀವಿ. ನಿಯಮಗಳಿದೆ. ಹೆಲ್ಮೆಟ್ ಧರಿಸಿಯೇ ಹೋಗಬೇಕು ಅಂತ ಇದೆ, ಹೆಲ್ಮೆಟ್ ಧರಿಸದೆ ಹೋಗುವುದು. ಕೆಂಪು ಸಿಗ್ನಲ್ ಬಂದಾಗ ನಿಲ್ಲಬೇಕು, ಗ್ರೀನ್ ಸಿಗ್ನಲ್ ಬಂದಾಗ ಹೋಗ್ಬೇಕು ಅಂತ ಇದೆ. ಅನೇಕರು ನಾವು ಕೇಳ್ತೀವಿ, ಆ ಸಿಗ್ನಲ್ ದಾಟಿ ಹೋಗ್ತಾನೆ, ದಾಟಿ ಹೋದ್ಮೇಲೆ ಪೊಲೀಸ್ನವನು ಹಿಡಿತಾನೆ, ಏನಪ್ಪಾ ನೋಡ್ಲಿಲ್ವಾ ಸಿಗ್ನಲ್, ರೆಡ್ ಇದ್ದಿದ್ ನೋಡ್ಲಿಲ್ವಾ ಅಂತ. ನೋಡ್ದೆ, ಆದ್ರೆ ನೀವ್ ಇದ್ದಿದ್ ನೋಡ್ಲಿಲ್ಲ ಅಂತ. ಅಂದ್ರೆ ಪೊಲೀಸ್ನವ್ರ ಭಯದಿಂದ ನಾವು ಹೋಗೋದಲ್ಲ, ಅದು ನಾವು ನಿಯಮಗಳನ್ನ ಸ್ವತಃ ನಾವೇ ಪಾಲನೆ ಮಾಡಬೇಕು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಅನೇಕ ಸಂಗತಿಗಳನ್ನು ಮಾಡಬೇಕು. ಪಬ್ಲಿಕ್ ನಲ್ಲಿ ಉಗುಳಬಾರದು ಅಂತ ಇದೆ, ಅಲ್ಲೇನೆ ಉಗುಳುವಂಥದ್ದು. ಯಾವ ಆಸ್ಪತ್ರೆ ಇತ್ಯಾದಿ ಕಡೆಗಿದೆ, ಅಲ್ಲಿ ಹಾರ್ನ್ ಮಾಡಬಾರ್ದು ಅಂತ ಇದೆ, ಅಲ್ಲಿ ಹಾರ್ನ್ ಮಾಡಬಾರ್ದು. ಇದೆಲ್ಲವನ್ನೂ ಸಹ ನಾಗರಿಕ ಶಿಷ್ಟಾಚಾರ ಅನ್ನೋದಕ್ಕಿಂತ ಕಾಮನ್ ಸೆನ್ಸ್ ಅಂತ ಹೇಳ್ತಾರಲ್ಲ, ಸಾಮಾನ್ಯ ಜ್ಞಾನದಲ್ಲಿ ಬರ್ತಕ್ಕಂಥದ್ದು. ಇವತ್ತು ಈ ಸಾಮಾನ್ಯ ಜ್ಞಾನವೂ ಸಹ ಇವತ್ತು ನಾವು ಕಲಿಸಿಕೊಡುವಂತ.
ಈ ನಿಯಮಗಳ ಪಾಲನೆ ಒಂದಾದ್ರೆ, ಇನ್ನ ಎರಡನೇದು ಅನೇಕ ಸಂಗತಿಗಳಿಗೆ ನಾವು ಗೌರವ ಕೊಡುವಂಥದ್ದು ನಡವಳಿಕೆಯ ಶಿಕ್ಷಣ ಇದೆ. ಈಗ ಉದಾಹರಣೆಗೆ ಗುರು ಹಿರಿಯರಿಗೆ ನಾವು ಹೇಗೆ ನಡ್ಕೊಳ್ತೀವಿ, ಹಿರಿಯರು ಬಂದಾಗ ನಾವು ಹೇಗೆ ಅವ್ರ ಜೊತೆಗೆ ಮಾತನಾಡ್ತೀವಿ, ವ್ಯವಹಾರ ಮಾಡ್ತೀವಿ, ಹೆಣ್ಣು ಮಕ್ಕಳು ಬಂದಾಗ ಹೇಗೆ ಅವ್ರ ಜೊತೆಗೆ ಮಾತನಾಡ್ತೀವಿ, ವ್ಯವಹಾರ ಮಾಡ್ತೀವಿ, ಈ ಎಲ್ಲ ಸಂಗತಿಗಳನ್ನು ನಡವಳಿಕೆಯ ಶಿಕ್ಷಣ ಬರ್ತದೆ. ಇನ್ನು ದೇಶದ ದೃಷ್ಟಿ ಬಂದಾಗ ರಾಷ್ಟ್ರಗೀತೆ ಆಡ್ತಾ ಇರ್ತಾರೆ, ನಾವು ಎಲ್ಲ ಓಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ರಾಷ್ಟ್ರಗೀತೆಗೆ ಗೌರವ ಕೊಡ್ತೀವ, ರಾಷ್ಟ್ರಧ್ವಜಕ್ಕೆ ಗೌರವ ಕೊಡ್ತೀವ, ಸೈನಿಕರಿಗೆ ಗೌರವ ಕೊಡ್ತೀವಿ. ಈ ರೀತಿ ಸಣ್ಣ ಸಣ್ಣ ಸಂಗತಿಗಳಿಗೆ ನಾಗರಿಕ ಶಿಷ್ಟಾಚಾರ ಯಾವುದು ಒಂದು ಜಾಗೃತ ಸಮಾಜ ಅಂತ ಇದೆ. ಆ ಜಾಗೃತ ಸಮಾಜದಲ್ಲಿ ಈ ಎಲ್ಲ ಗುಣಗಳನ್ನು ಸಹ ಆಚರಣೆಯಲ್ಲಿ ಬಂದಾಗ, ವ್ಯವಹಾರದಲ್ಲಿ ಬಂದಾಗ ಆ ದೇಶ ಉತ್ತಮವಾದ ದೇಶ ಆಗುತ್ತೆ, ಒಂದು ಶಕ್ತಿಶಾಲಿ ದೇಶ ಆಗುತ್ತೆ. ಅದನ್ನೇ ಸ್ವಾಮಿ ವಿವೇಕಾನಂದರು ಕೇಳ್ತಾರೆ, ಒಂದು ದೇಶದ ನಿಜವಾದ ಶಕ್ತಿ ಯಾವುದು? ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಆ ದೇಶದಲ್ಲಿ ಇರ್ತಕ್ಕಂಥ ಅತ್ಯಂತ ಆಧುನಿಕವಾದಂತ ಮದ್ದುಗುಂಡುಗಳು ಅಥವಾ ಶಸ್ತ್ರಾಸ್ತ್ರಗಳು ಇಲ್ಲ ಅಂತ ಅಲ್ಲ, ಆ ದೇಶದಲ್ಲಿ ಇರ್ತಕ್ಕಂಥ ಬಹಳ ದೊಡ್ಡ ಪ್ರಮಾಣದ ಸೈನ್ಯನ ಅದು ಅಲ್ಲ. ಯಾವ ದೇಶದಲ್ಲಿ ಸಾಮಾನ್ಯ ವ್ಯಕ್ತಿನಲ್ಲಿ ಈ ರೀತಿಯಾದಂತ ಶಿಸ್ತುಬದ್ಧಂತ, ನಿಯಮವಾದಂತ, ಆ ದೇಶದ ಬಗ್ಗೆ ಪ್ರೀತಿ ಕಾಳಜಿ ಇದೆ, ಆ ದೇಶದ ಬಗ್ಗೆ ಆಗು ಹೋಗುಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಸಾಮಾನ್ಯ ಜನರಲ್ಲಿ ಈ ಭಾವನೆ ಇದೆ, ಈ ಗುಣಗಳಿದೆ, ಅದು ನಿಜವಾದಂತ ಅಂತಃಶಕ್ತಿ ಅಂತ. ಆ ರೀತಿ ಅಂತಃಶಕ್ತಿ ಆಗ್ಬೇಕಾದ್ರೆ ಈ ದೇಶದಲ್ಲಿರ್ತಕ್ಕಂಥ ಸಾಮಾನ್ಯ ವ್ಯಕ್ತಿನಲ್ಲೂ ಸಹ ಈ ರೀತಿಯ ಗುಣಗಳು ವಿಕಸಿತ ಆಗ್ತಾ ಹೋಗ್ಬೇಕು, ಆಚರಣೆಯಲ್ಲಿ ಬರಬೇಕು, ನಡವಳಿಕೆಯಲ್ಲಿ ಅದು ಆಗಬೇಕು. ಆಗ ಶಕ್ತಿಶಾಲಿಯಾದಂತ ಒಂದು ಸಮರ್ಥಶಾಲಿಯಾದಂತ ದೇಶವನ್ನು ನಾವು ಕಟ್ಟಲಿಕ್ಕೆ. ಹಾಗೇನೆ ಇವತ್ತು ನಮ್ಮ ದೇಶ ಒಂದು ವಿಕಸಿತ ಭಾರತ ಅಂತ ಹೇಳ್ತೀವಿ. ಸ್ವದೇಶಿ ಜೀವನ ಶೈಲಿನಲ್ಲಿ ನಾವು ಅದನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ತೀವಿ. ಆ ಸಾಮರ್ಥ್ಯ ನಮ್ಮ ದೇಶಕ್ಕಿದೆ. ಇವತ್ತು ಇತ್ತೀಚೆಗೆ ಚಂದ್ರಯಾನವನ್ನು ಉಡಾವಣೆಯನ್ನು ಮಾಡಿದ್ರು. ಜಗತ್ತೇ ನಿಬ್ಬೆರಗಾಗುವ ರೀತಿಯಲ್ಲಿ ನಮ್ಮ ದೇಶದ ಸಾಮಾನ್ಯ ಯುವಕರು, ವಿಜ್ಞಾನಿಗಳು ಅದನ್ನು ನಿರ್ಮಾಣ ಮಾಡಿದರು. ಅತ್ಯಂತ minute to minute, seconds, nano seconds ಅದನ್ನು ಲೆಕ್ಕ ಮಾಡಿ ಕಡಿಮೆ ವೆಚ್ಚದಲ್ಲಿ ನಿರ್ದಿಷ್ಟ ಅವಧಿನಲ್ಲಿ ನಿರ್ದಿಷ್ಟ ಸ್ಥಾನದಲ್ಲಿ ಅದನ್ನ ಉಡಾವಣೆ ಮಾಡಿ ಯಶಸ್ವಿಯಾದ ಜಗತ್ತೇ ಒಂದು ರೀತಿ ಆಶ್ಚರ್ಯಪಟ್ಟು ಭಾರತ ಇಂಥ ಒಂದು ಸಮರ್ಥಶಾಲಿಯಾದಂತಹ ಒಂದು ಭಾರತ ಆಗಿದೆ. ಭಾರತದಲ್ಲಿ ನಾವು ವ್ಯಾಕ್ಸಿನೇಷನ್ ಕಂಡುಹಿಡಿದ್ವಿ. ಮೊಟ್ಟ ಮೊದಲನೇ ಬಾರಿಗೆ ಅಂತ ಒಂದು ಭಯಾನಕವಾದಂತಹ ರೋಗಕ್ಕೆ ಔಷಧಿಯನ್ನು ಕಂಡುಹಿಡಿದಂಥದ್ದು ನಮ್ಮ ದೇಶದಲ್ಲಿ. ಸ್ವದೇಶಿ ವಸ್ತುಗಳನ್ನು ಬಳಸಿ ನಾವು ಅದನ್ನ ಉಡಾವಣೆ ಮಾಡಿದ್ವಿ.
103 ಸ್ಯಾಟಲೈಟ್ಸ್ ಅನ್ನ ಏಕಕಾಲದಲ್ಲಿ ಉಡಾವಣೆ ಮಾಡಿದಂತ ದೇಶ ಯಾವುದಾದ್ರೂ ಜಗತ್ತಿನಲ್ಲಿ ಇದ್ರೆ ಅದು ಭಾರತ. ಸ್ವದೇಶಿ ವಸ್ತುಗಳನ್ನೇ ಬಳಸಿ ನಮ್ಮ ವಿಜ್ಞಾನಿಗಳು ಮಾಡಿದ್ರು. ಹಾಗಾಗಿ ಇವತ್ತು ಸ್ವದೇಶಿ ಜೀವನ ಶೈಲಿನಲ್ಲಿ ವಸ್ತುಗಳನ್ನು ಬಳಸುವಂಥದ್ದು ಇರ್ಬೋದು, ನಮ್ಮದೇ ಆದಂತಹ ವಸ್ತುಗಳನ್ನು ಉಪಯೋಗ ಮಾಡಿ ವಿಜ್ಞಾನದಲ್ಲಿ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿಯೂ ಸಹ ನಮ್ಮ ದೇಶದ ಮೂಲ ಸಂಗತಿಗಳನ್ನು ಗುರುತಿಸಿ ಅದರ ಆಧಾರದ ಮೇಲೆ ನಾವು ಈ ರೀತಿಯ ಸಂಗತಿಗಳನ್ನು ನಿರ್ಮಾಣ ಮಾಡಿದಾಗ ಸ್ವದೇಶಿ ಆಧಾರದ ಮೇಲೆ ನಮ್ಮ ದೇಶ ಬಲಿಷ್ಠವಾದಂತಹ ಒಂದು ದೇಶ ಆಗ್ತದೆ. ಈ ಸಂಗತಿಗಳನ್ನ ಜಾಗೃತಿ ಮಾಡ್ತಕ್ಕಂಥದ್ದು ಸಮರ್ಥ ಭಾರತ ಕಳೆದ 10 ವರ್ಷದಿಂದ ನಿರಂತರವಾಗಿ ಯುವ ದಿನದಂದು ಯುವಕರಲ್ಲಿ ಈ ರೀತಿಯ ವಿವೇಕಾನಂದರ ಸಂದೇಶವನ್ನ ಮೂಡಿಸುವುದರ ಮುಖಾಂತರ, ಅವರ ಜೀವನವನ್ನ ಉತ್ತಮ ಮಾಡಿಕೊಳ್ಳೋದ್ರ ಮುಖಾಂತರ ಈ ಸಮಾಜದಲ್ಲಿ ಒಂದು ಸುಭದ್ರವಾದಂತಹ ಒಂದು ಯುವಕ ಅಂತ ಹೇಳಿದ್ರೆ ಜಾಗೃತವಾಗಿರುವಂಥದ್ದು. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದ್ರು, ಯಾವ ಸಮಾಜ ಜಾಗೃತವಾಗಿರುತ್ತೆ ಆ ಸಮಾಜ ಸ್ವತಂತ್ರವನ್ನು ಉಳಿಸ್ಕೊಳ್ಬಾರ್ದು. UVCE, science college, arts college, ಈ ಕಡೆ Renukacharya college, VV Puram college famous strike. ಅವಾಗ ಯುವಕರ ಇಮೇಜ್ ಇದ್ದಿದ್ದು 3 ತಿಂಗಳು ಸ್ಟ್ರೈಕ್ ಅಂತ. ಕಾಲೇಜ್ ಪ್ರಾರಂಭ ಆಯ್ತು ಅಂದ್ರೆ ಒಂದಲ್ಲ ಒಂದು ಇಶ್ಯೂಸ್ ತಗೊಂಡು ಹೋರಾಟ ಮಾಡ್ತಾ ಇದ್ದಂತ. ಇವತ್ತು ಯಾವುದೇ ಅನ್ಯಾಯ ಆಗ್ತಾ ಇದ್ರು ಪ್ರತಿಭಟನೆ ಮಾಡ್ತಾ ಇದ್ರು. ವಿವೇಕಾನಂದ ಹೇಳ್ತಾರೆ, ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡ. ಆ ರೀತಿಯಾದಂತ ಯುವಕರನ್ನು ಕೇಳಬೇಕು. ಒಂದು ಕವಿ ಒಂದು ವಾಕ್ಯ ಹೇಳ್ತಾರೆ, ನಮ್ಮ ಬದುಕು ಹೇಗಿರಬೇಕು? ದೇಶ ಶಾಶ್ವತವು, ದೇಹ ನಶ್ವರವು, ನಶ್ವರವು ಶಾಶ್ವತಕ್ಕೆ ಮುಡುಪಾಗಿದೆ. ಈ ದೇಶ ಶಾಶ್ವತವಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಸಹ ಹುಡ್ತೀವಿ, ಸಾಯ್ತೀವಿ. ಇದು ನಶ್ವರವಾದಂತಹ ಒಂದು ಶರೀರ. ಈ ಶರೀರ ಶಾಶ್ವತವಾದಂತಹ ಈ ದೇಶಕ್ಕೆ ಮುಡುಪಾಗಿದೆ ಅಂತ ಹೇಳ್ತಾ ನಾನು ಹೇಳೋದು.